ಚಿಕ್ಕಬಳ್ಳಾಪುರ ಪ್ರಶಾಂತ ನಗರದ ಈದ್ಗಾ ಮೊಹಲ್ಲಾ ರಸ್ತೆಯ ಬಳಿ ಕೆಲ ದಿನಗಳ ಹಿಂದೆ ಸುರಿದ ಭಾರಿ ಮಳೆಯಿಂದ ಡ್ರೈನೇಜ್ಗಳು ಬ್ಲಾಕ್ ಆಗಿ ಚರಂಡಿ ನೀರು ಹೊರಗಡೆ ಬಂದು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗಿತ್ತು. ಈ ಕುರಿತು ನಗರಸಭೆ ಹಲವಾರು ದೂರುಗಳು ಸಹ ಬಂದಿದ್ದವು. ಇದರಿಂದ ನಗರಸಭೆ ಅಧಿಕಾರಿಗಳು ಸಿಬ್ಬಂದಿಯನ್ನ ಕಳುಹಿಸಿ ರಾಜಕಾಲುವೆ ಮೇಲೆ ಕಟ್ಟಿಕೊಂಡಿದ್ದ ಮನೆಗಳನ್ನ ಮತ್ತು ಅದರ ಮೇಲಿದ್ದ ಇನ್ನಿತರ ಸಾಮಾನುಗಳನ್ನ ಜೆಸಿಬಿ ಮೂಲಕ ತೆರವು ಮಾಡಲು ಮುಂದಾಗಿದ್ದಾರೆ. ಅದೇ ಸಮಯದಲ್ಲಿ ಅಫ್ಸರ್ ಪಾಷಾ ಎಂಬುವರ ಮನೆ ಹತ್ತಿರ ಬಂದು ಕೆಲಸ ಮಾಡುತ್ತಿದ್ದಾಗ ಅಚಾನಕವಾಗಿ ಮನೆಯ ಪಾಯದ ಕಲ್ಲುಗಳಿಗೆ ತಗುಲಿ ಮಧ್ಯರಾತ್ರಿ ಸರಿಸುಮಾರು ಒಂದು ಮೂವತ್ತು ಗಂಟೆಗೆ ಆಜುಬಾಜು ಸಮಯದಲ್ಲಿ ಮನೆಯ ಗೋಡೆ ಕುಸಿದು ಇಡೀ ಕುಟುಂಬಸ್ಥರು ಭಯಭೀತರಾಗಿ ಎದ್ದು ಬಿದ್ದು ಓಡಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದಕ್ಕೆಲ್ಲ ನಗರಸಭೆ ಸಿಬ್ಬಂದಿನೇ ನೇರ ಕಾರಣ ಎಂದು ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇದು ನಿನ್ನೆ ದಿವಸ ಕೆಲಸ ಮಾಡ್ತಾಯಿದ್ರು ನಗರಸಭೆಯಿಂದ ಬಂದು. ನಿನ್ನೆ ದಿವಸ ನಾವು ಹೇಳಿದ್ದೀವಿ, ಸ್ವಲ್ಪ ನಿಧಾನಕ್ಕೆಲ್ಲ ತೆಕ್ಕೊಳ್ಳಿ, ಸ್ವಲ್ಪ ಬಂಡೆಗಳೆಲ್ಲ ಸ್ವಲ್ಪ ನಿಧಾನಕ್ಕೆ ತೆಕ್ಕೊಳ್ಳಿ ಅಂತ. ಅವರು ಏನು ಹೇಳಿದ್ರು, ನಮ್ಮದು ಪ್ರೆಷರ್ ಇಲ್ಲ, ನಮಗೆ ಅಲ್ಲಿಂದ ಪ್ರೆಷರು, ನಾವು ಮಾಡ್ತೀವಂತ ಮಾಡಿದ್ದಾರೆ. ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಎಲ್ಲ ಬಿದ್ದೋಗಿದೆ. ಬೆಳಗ್ಗೆ ಕಮಿಷನರ್ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ್ದೀವಿ ನಾವು, ಎಲ್ಲ ಆಗಿದೆ.
ಇಲ್ಲಮ್ಮ, ಹಿಂಗ್ ಕಟ್ಕೊಂಡ್ರೆ ಎಲ್ಲಿ
ಇದು ಒಂದು ಸತಿ ಕ್ಲೀನ್ ಮಾಡಿದರು ಚರಂಡಿ ಎರಡು ಸಾವಿರದ ಏಳಲ್ಲಿ ಜನಗಳೇ ಕ್ಲೀನ್ ಮಾಡಿದ್ದು ಇದು.
ನಮ್ಮ ಮೇಲೆ ಹೇಳ್ತೀರಾ ಎಲ್ಲ.
ಇವಾಗ ಜೆ ಸಿ ಬಿಯಲ್ಲಿ ಬೇಗ ಬೇಗ ಆಗೋಗ್ಲಿ ಅಂತೇಳ್ಬಿಟ್ಟು ಇದು ಮಾಡಿದ್ದಾರೆ.
ನಮಗೂ ತುಂಬಾ ಕಷ್ಟ ಆಗಿದೆ ಅಮ್ಮ, ನಮ್ಗೆ.
ಏನೇನು
ಸಿಲಿಂಡ್ರು ಒಂದು ಎತ್ಕೊಂಡಿದ್ದೀವಿ. ಮನೆಯಲ್ಲಿರೋದು ದಿನಸಿ ಧಾನ್ಯಗಳು ಯಾವುದೂ ಇಲ್ಲ. ಅಲ್ಲಿ ಏನಾದರೂ ನಾವು ಮಲಗಿದಿದ್ರೆ ಮಕ್ಕಳು ಮರಿ ಯಾರು ಒಬ್ಬರು ಉಳಿತಾ ಇರಲಿಲ್ಲ.
ಎಷ್ಟೊತ್ತಲ್ಲ ಆಯ್ತಿದ್ದೆಲ್ಲ?
ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕಾಗಿದೆ.
ಹ್ಞೂ, ನಿಮ್ಮ ಹೆಸರು?
ಅಫ್ಸರ್ ಪಾಷಾ.
ಇನ್ನು ಈ ವಿಷಯ ತಿಳಿಯುತ್ತಿದ್ದಂತೆ ನಗರಸಭೆ ಅಧಿಕಾರಿ ಮಂಜುನಾಥ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಂಕಷ್ಟದ ಕುಟುಂಬದ ಜೊತೆ ಮಾತನಾಡಿ, ಇದು ಬೇಕು ಅಂತ ಮಾಡಿದಲ್ಲ, ಆಕಸ್ಮಿಕವಾಗಿ ಆಗಿರುವುದು ಅಂತ ಹೇಳಿ ಈಗ ಇನ್ನೇನು ಹಾನಿ ಆಗಿದೆಯೋ ಅದನ್ನೆಲ್ಲ ಸರಿಪಡಿಸಿಕೊಡುವುದಾಗಿ ಹೇಳಿದ್ದಾರೆ.
ನೋಡಪ್ಪ
ಸರ್, ನಿಮ್ಮ ಮನೆದು ಹಾನಿ ಆಗಿರೋದು ನಿಮಗೆ ಗೊತ್ತು, ನನ್ನ ಮನೆ ಏನಾಗಿರೋದು ನನಗೆ ಗೊತ್ತು.
ನೋಡಪ್ಪ, ಈಗ ನಾನು ಈ ನಗರಸಭೆ ಕಮಿಷನರ್ ಇರೋದ್ರಿಂದ ನಂದು ಜವಾಬ್ದಾರಿ ಇದೆ. ನಾನು ಜವಾಬ್ದಾರಿ ಇಲ್ದೇನೆ ಮಾತಾಡ್ತಿಲ್ಲ, ನಾನು ಜವಾಬ್ದಾರಿ ಇಲ್ದೇನೆ ಸುಮ್ಮನೆ ಬಂದು ಹೋಗಕ್ಕೆ ಬಂದಿಲ್ಲ ನಾನು. ಈಗ ಇಲ್ಲ ಅಂದ್ರೆ ನಾನು ಯಾಕೆ ಅಲ್ಲಿಂದ ಇಲ್ಲಿ ಯಾಕೆ ಬರ್ತಿದ್ದೆ ಹೇಳು?
ಅದೇ
ನೀನು ಫೋನ್ ಮಾಡಿದ ತಕ್ಷಣ ನೀನು ಫೋನ್ ರಿಸೀವ್ ಮಾಡಲ್ವಾ ನಾವೇನು?
ಅಲ್ಲ, ಮಾಡಿದ್ದೀರಾ, ನಾನು ಬೆಳಗ್ಗೆನೆ ಮಾತಾಡ್ದಲ್ಲ.
ಹಾಂ, ಮತ್ತೆ ನಾನು ಸುಮ್ಮನೆ ಕೇರ್ಲೆಸ್ ಆಗಿ ಮಾತಾಡೋಕೆ ಬಂದಿಲ್ಲ. ಅನಿಲ, ಲಿಫ್ಟ್ ಮಾಡಿಸ್ಕೊ, ಮೆಟೀರಿಯಲ್ ತರ್ಸಕ್ಕೆ ಹೇಳ್ಬಿಡು. ಇದು ಲಿಫ್ಟ್ ಆಗ್ತಾ ಇದ್ದಂಗೆ ಮೆಟೀರಿಯಲ್ ಬರಬೇಕು, ಕ್ಲಿಯರ್ ಆಗಿ ಮಾಡಿಸ್ಕೊ. ಹಾಗಾಗಿ ಡ್ರೈನ್ನ ಕ್ಲೀನ್ ಮಾಡಬೇಕು ಅಂತ ಬಂದಾಗ ನಮ್ಮ ಜೆ ಸಿ ಬಿನು ಸ್ವಲ್ಪ ಜಾಸ್ತಿ ಏನೋ ಎಳೆದು ಬಿಟ್ಟಿದ್ದಾನೆ, ಹಂಗಾಗಿ ಇದು ಮನೆ ಬಿದ್ದೋಗಿದೆ ನಿನ್ನೆ. ಹಾಗಾಗಿ ಇದನ್ನು ಕ್ಲಿಯರ್ ಮಾಡಿಸೋದಕ್ಕೆ ಹೇಳಿದ್ದೀವಿ. ಅದೇನಿದೆಯೋ ರಿಪೇರಿನೆಲ್ಲ ನಾವು ಮಾಡಿಸ್ಕೊಡ್ತೀವಿ.